ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 83 ಸೆನ್ಸ್ commercial ಕನ್ವರ್ಷನ್ ಪ್ರಾಪರ್ಟಿಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ರೋಡ್ ಟಚಲ್ಲೇ ಇರುವಂತಹ ಈ ಒಂದು property best for business purpose ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರಬಹುದು, ಈ ಒಂದು ಜಾಗದ ಆಪೋಸಿಟಲ್ಲಿ ನಿಮಗೆ ಈ ರೀತಿ ಕಾಂಕ್ರೀಟ್ ರೋಡ್ ಕೂಡ ಇರುವಂಥದ್ದು. ಈ ಒಂದು ಪ್ರಾಪರ್ಟಿಯ ಸುತ್ತಲೂ ಕಾಂಪೌಂಡನ್ನು ಕೂಡ ಮಾಡಲಾಗಿದೆ. ನೆಕ್ಸ್ಟು ಈ ಪ್ರಾಪರ್ಟಿಯ ಮೇನ್ ಗೇಟನ್ನು ಓಪನ್ ಮಾಡಿದರೆ ನಮಗೆ ಈ ರೀತಿಯಾಗಿ ಓಪನ್ ಲ್ಯಾಂಡ್ ಕೂಡ ಕಾಣಿಸ್ತದೆ. ಆ್ಯಂಡ್ ಈ ಒಂದು ಪ್ಲೇಸಲ್ಲಿ ಸಪೋಸ್ ನೀವೇನಾದರೂ ಓನ್ ಅಥವಾ ಪಾರ್ಟ್ನರ್ಶಿಪ್ಪಲ್ಲಿ petrol bunk, service station, hyper market, warehouse or godown, company, agency showroom ಇತ್ಯಾದಿಗಳನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಈ ಒಂದು ಪ್ಲೇಸ್ ಏನಿದೆ ಇದು ಬೆಸ್ಟ್ ಆ್ಯಂಡ್ ಸೂಟೇಬಲ್ ಅಂತಲೇ ಹೇಳ್ಬೋದು. ಸೊ ನಾವು ಯಾವುದೇ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಲೊಕ್ಯಾಲಿಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಈ ಒಂದು ಪ್ರಾಪರ್ಟಿಯಿಂದ ನಿಮಗೆ ಬಸ್ ಸ್ಟಾಪ್ ಕೂಡ ತುಂಬಾ ಹತ್ತಿರದಲ್ಲಿದೆ, ಹಾಗೆಯೇ ರೋಡ್ ಅಪ್ರೋಚ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ಈ ಒಂದು ಪ್ಲೇಸಲ್ಲಿ ನೀವೇನಾದರೂ ಬಿಸ್ನೆಸ್ಸನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಕ್ಲಿಕ್ ಆಗೋದಕ್ಕೆ ಇದು ಕೂಡ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು property ಕೇವಲ moodbidri ಬಸ್ ಸ್ಟಾಪಿಂದ ವಿತಿನ್ 2 ಕಿಲೋಮೀಟರಲ್ಲಿ ಇರ್ತದೆ. ಜೊತೆಗೆ ಈ ಒಂದು ಪ್ರಾಪರ್ಟಿಯ ಪಕ್ಕದಲ್ಲಿ moodbidri ಟು ಇರುವೆಲ್ ರೋಡ್ ಇದ್ದು ಅದು ಕೂಡ ಮಿಜಾರ್ ರೋಡ್ಗೆ ಕನೆಕ್ಟ್ ಆಗ್ತದೆ.
ಎನಿವೇಸ್, ಈ ಒಂದು property ಎಕ್ಸಾಕ್ಟ್ Location ಅಂತ ನೋಡೋದಾದರೆ Milan Multipurpose Aircondioned Hall near Mastikatte moodbidriಯಲ್ಲಿ ಈ ಒಂದು ಪ್ಲಾಟ್ ಲೀಸ್ಗೆ ಅವೈಲೇಬಲ್ ಇರ್ತದೆ. ನೀವೇನಾದರೂ lease ಮುಖಾಂತರ ಒಂದು ಪ್ರಾಪರ್ಟಿಯನ್ನು ತಗೊಂಡು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಈ ಒಂದು ಚಾನ್ಸನ್ನು ಮಿಸ್ ಮಾಡ್ಕೊಳ್ಬೇಡಿ. ಈ ಒಂದು ಪ್ರಾಪರ್ಟಿಯ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾವು ಡಿಸ್ಪ್ಲೇ ಮೇಲೆ direct owner number plus email ಐಡಿಯನ್ನು ಕೂಡ ಮೆನ್ಷನ್ ಮಾಡಿರ್ತೇವೆ. ನೀವು ಅವರನ್ನು ಡೈರೆಕ್ಟಾಗಿ Contact ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.